ನಮಗೆ ಬಹಳಷ್ಟು ಜನ ಹೇಳಿರೋದು ಚಿಂಗಾರಿ ಸಮಯದಲ್ಲಿ ಬರೀ ಮಾತುಕತೆ ಹಂತದಲ್ಲೇ ಇದು ಮುಗಿಲಿಲ್ಲ, ಬೇರೆ ಮಟ್ಟಕ್ಕೂ ಹೋಯ್ತು ಈ ಗಲಾಟೆ ಅನ್ನುವಂಥದ್ದು. ಹೌದಾ ಸರ್?
ನನಗೆ ಗೊತ್ತಿಲ್ಲಮ್ಮ, ಅದು ಹೆಂಗೋಯ್ತು ಅಂತ ಗೊತ್ತಿಲ್ಲ. ಏನು ಬೇರೆ ಮಟ್ಟಕ್ಕೆ ಅಂದರೆ?
ಹೊಡೆದಿದ್ರು ಕೂಡ, ಹೊಡೆದಾಟನೂ ಆಗಿತ್ತು ಅನ್ನೋ ಥರ.
ನೋ ನೋ ನೋ, ಸುಳ್ಳಮ್ಮ ಅದು.
ಹ್ಮ್
ಒಂದೇಳ ಇಲ್ಲಿ ಯಾರೋ ಹೊಡ್ಸ್ಕೊಳ್ಳೋ ಪ್ರೊಡ್ಯೂಸರ್ ಅಲ್ಲಮ್ಮ ನಾವು.
ಹ್ಮ್
ಹಾಂ, ಅರ್ಥ ಆಯ್ತಾ? ಅವರು ಏನು ಯಾರ ಮೇಲೂ ಕೈ ಮಾಡೋಕ್ಕೆ ಬಂದಿಲ್ಲ.
ಹ್ಮ್
ಎಲ್ಲ ಬರೀ ಫೋನಲ್ಲಿ, ಎದುರುಗಡೆನೂ ಅಲ್ಲ.
ಓಕೆ.
ಇದು ಯಾರೋ ನಿಮಗೆ ಮಾಹಿತಿ ಸುಳ್ಳು ಹೇಳಿದ್ದಾರೆ. ಫೋನಲ್ಲಿ ಮಾತುಕತೆ, ಎದುರುಗಡೆ ಕೂತ್ಕೊಂಡು ಮಾತುಕತೆ ಅಲ್ಲ, ಫೋನಲ್ಲಿ ಮಾತುಕತೆ ಆಗಿರೋದು.
ಹ್ಮ್
ಯಾರೋ ಮ್ಯಾನ್ ಹ್ಯಾಂಡ್ಲಾಗಲಿ ಇನ್ನೊಂದಾಗಲಿ, ಆಮೇಲೆ ಬೇರೆಯವ್ರ ಹತ್ರ ಹೀರೋ ಹತ್ರ ಹೊಡೆಸ್ಕೊಂಡು ಸಿನಿಮಾ ಮಾಡೋ ಪ್ರೊಡ್ಯೂಸರು ನಾನಲ್ಲ.
ಹ್ಮ್ ಓಕೆ. ಸೊ darshan ಅವರು ಮತ್ತು vijayalakshmi ಅವರ ಗಲಾಟೆ ವಿಚಾರದಲ್ಲಿ ಕೂಡ ನೀವು ಸಹಾಯಕ್ಕೆ ನಿಂತಿದ್ರಿ ಅನ್ನೋಂಥ ಮಾತು ಹೌದಾ ಸರ್? ಆಕ್ಚುಲಿ ಏನದು?
ಹೌದು, ನಾನು ಅವ್ರು ಗಲಾಟೆ ಆದಾಗ ನಮ್ಮದು ಒಂದು ಸಾಂಗ್ ಬ್ಯಾಲೆನ್ಸ್ ಇತ್ತು.
ಹ್ಮ್ ಹ್ಮ್
ಅವರು ಜೈಲಿಂದ ಬಂದಮೇಲೆ ನಾವು ನೆಕ್ಸ್ಟ್ ಡೇ ಶೂಟಿಂಗ್ ಹೋಗ್ಬೇಕಾಯಿತು.
ಹ್ಮ್
ಎಲ್ಲ ನಮ್ಮ ಫುಲ್ ಟೀಮು ಗ್ರೂಪ್ ಫುಲ್ ಹೋಗಿತ್ತು ಸಕಲೇಶ್ವರಕ್ಕೆ. ಇವರು ನಾನು ನೀನು ಒಟ್ಟಿಗೆ ಹೋಗೋಣ ಇರು ಅಂತ ಹೇಳಿದರು. ಸರಿ, ಮಧ್ಯಾಹ್ನ ಬರ್ತೀನಿ, ಮನೆಗೆ ಬರ್ತೀನಿ, ಹಾಗೆ ಹೋಗೋಣ ಇಬ್ಬರು ಅಂದರು. ಬರಲಿಲ್ಲ, ನೈಟ್ ಬರಲಿಲ್ಲ. ಆಮೇಲೆ ಬೆಳಗಿನ ಜಾವ 3 ಗಂಟೆಗೆ ನನಗೆ ಕಾಲ್ ಬಂತು. ಇದೇ ಲಕ್ಷ್ಮಣ ಸಿಗಾಕೊಂಡಿದ್ದಾನಲ್ಲ ಡ್ರೈವರು, ಅವನು ಅಣ್ಣ ಈ ಥರ ಅಕ್ಕನ ಹೊಡೆದ್ಬಿಟ್ರು ಅಣ್ಣ, ಅರೆಸ್ಟ್ ಮಾಡಿದಾರಣ್ಣ, ವಿಜಯನಗರ ಸ್ಟೇಷನಲ್ಲಿದ್ದಾರಣ್ಣ ಅಂತ.
ಹ್ಮ್
ನಾನು ಮುಂದಿದ್ದು ನಿಮಗೆ ಗೊತ್ತಿಲ್ಲ.
ಓಕೆ.
ಆಮೇಲೆ ನಾನು vijayalakshmiಗೆ ಹೇಳ್ದೆ ಕೇಸ್ ವಾಪಸ್ ತೊಗೊಳ್ಳಿ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ನಾನು ವಿಜಯನಗರದಲ್ಲಿ ಹಾಸ್ಪಿಟ್ಲ್ ನರ್ಸಿಂಗ್ ಹೋಮ್, ಬಾಯಿಗೆ ಬರ್ತಲ್ಲ ನರ್ಸಿಂಗ್ ಹೋಮ್ ಹೆಸರು, ಹೋಗಿ ನಾನು ಅವ್ರನ್ನ ಕೇಳಿಕೊಂಡೆ.
ಹ್ಮ್
ಕೇಳ್ಕೊಂಡಾಗ ನೋಡಪ್ಪ ನಿಮ್ಮ ಮಗ ಹಿಂಗೆ ಹೊಡೆದವನೆ, ನನ್ನ ಡ್ಯಾಡಿ ಡ್ಯಾಡಿ ಅಂತಿದ್ರು darshan ಅಂತ ಹೇಳಿದ್ರೆ ಅವರು ಅವಾಗ ಮನ್ಸು ಮಾಡಲಿಲ್ಲ.
ಹ್ಮ್
ಆಮೇಲೆ ಕೋರ್ಟಿಗೆ ಇದು ಜಡ್ಜ್ ಹತ್ರ ಪ್ರೊಡ್ಯೂಸ್ ಮಾಡಿದಾಗ ಮನ್ಸು ಮಾಡಿದ್ರು ಅವರು. ಅಷ್ಟರೊಳಗೆ ಜಡ್ಜ್ ಬಿಡಲಿಲ್ಲ. ಆಮೇಲೆ 28 ದಿವಸ ಜೈಲಲ್ಲಿದ್ದರು. ಜೈಲಿಂದ ಬೇಲಾಯಿತು. ಆವಾಗ ನಾನೇ ಶ್ಯೂರಿಟಿ ಕೊಟ್ಟೆ.
ಹ್ಮ್
ಶ್ಯೂರಿಟಿ ಕೊಟ್ಟು ಅವ್ರು ಆಚೆ ಬಂದರು.
ಆಮೇಲೆ ಸಾಂಗ್ ಶೂಟಿಂಗ್ ಮುಗಿಸ್ಕೊಟ್ಟು.
ಹಾಂ, ಸಾಂಗ್ ಶೂಟಿಂಗ್ ಮುಗಿಸ್ಕೊಟ್ರು.
ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.